ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ವಿದ್ಯಾರ್ಥಿಗಳಿಗೆ, ಪ್ರಥಮ ಬಿ.ಎ KSOU ವಿದ್ಯಾರ್ಥಿಗಳಿಗೆ ಇರುವಂತಹ ಪುಸ್ತಕಗಳ ಬಗ್ಗೆ, ಅವುಗಳನ್ನು ಯಾವ ರೀತಿ ಓದ್ಕೊಳ್ಬೇಕು, ಇವತ್ತಿನಿಂದ ಹೇಗೆ ಓದನ್ನು ಆರಂಭಿಸುವಂಥದ್ದು ಎಲ್ಲ ಬಗ್ಗೆ ನಾವು ಇವತ್ತು ಮಾತಾಡುವ. ಯಾರೆಲ್ಲ ಪ್ರಥಮ ಬಿ.ಎ ವಿದ್ಯಾರ್ಥಿಗಳಾಗಿದ್ದೀರೋ ಅವರೆಲ್ಲರೂ ಕೂಡ ಇವತ್ತೊಮ್ಮೆ ನಿಮ್ಮ ಪುಸ್ತಕಗಳನ್ನು ತೆಗೆದು ಅದನ್ನೆಲ್ಲ ಕೂಡ ಇವತ್ತು ಓದಲಿಕ್ಕೆ ಆರಂಭಿಸುವ. ಇವತ್ತಿನಿಂದ ನಾವು ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಳುವ. ನನಗೆ ಎಷ್ಟು ಸಾಧ್ಯವೋ ಅಷ್ಟು ವಿಷಯಗಳನ್ನು ನಾನು ನಿಮ್ಮ ಜೊತೆಗೆ ಹಂಚಿಕೊಳ್ತೇನೆ. ನನಗೆ ಏನೆಲ್ಲ ವಿಚಾರಗಳು ಗೊತ್ತಿದೆ, ಹಾಗೆಯೇ ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು, ಅದನ್ನೆಲ್ಲ ಯಾವುದನ್ನು ಓದ್ಕೊಳ್ಬೇಕು, ಅದನ್ನೆಲ್ಲವನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಇದರಲ್ಲಿ first year BA ವಿದ್ಯಾರ್ಥಿಗಳು ಯಾವ ವಿಷಯವನ್ನು ತಗೊಂಡಿದ್ದೀರಾ ಅದೆಲ್ಲ ಕೂಡ ಇದೆ. ಇಲ್ಲಿ ನಾನು ತೆಗೆದುಕೊಂಡಿರುವಂತಹ ವಿಷಯಗಳು ಅಂದರೆ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ ವಿಷಯ ಆಗಿರುವಂಥದ್ದು. ಅಂದರೆ ಪ್ರಥಮ ಬಿ.ಎಯಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಇದೆ. ಹಾಗೆಯೇ ದ್ವಿತೀಯ ಬಿ.ಎಗೆ ಬಂದಾಗ ಕೂಡ ಕನ್ನಡ ಇಂಗ್ಲೀಷ್ನ ಜೊತೆಗೆ ಸಮಾಜಶಾಸ್ತ್ರ, ಇತಿಹಾಸ, ರಾಜ್ಯಶಾಸ್ತ್ರ ಇರುವಂಥದ್ದು. ಇನ್ನು ಅಂತಿಮ ವರ್ಷ ಬಿ.ಎಗೆ ಬಂದಾಗ ಇಲ್ಲಿ ಬರುವಂಥದ್ದು ಕನ್ನಡ ಮತ್ತು ಇಂಗ್ಲೀಷ್ ಇಲ್ಲ. ಅದಾದ ನಂತರ ರಾಜ್ಯಶಾಸ್ತ್ರದಲ್ಲಿ 3 ವಿಷಯಗಳು, ಇತಿಹಾಸದಲ್ಲಿ 3 ವಿಷಯಗಳು, ಹಾಗೆಯೇ ಸಮಾಜಶಾಸ್ತ್ರದಲ್ಲಿ 3 ವಿಷಯಗಳನ್ನು ಕಾಣ್ಬೋದು. ಈಗ ಕನ್ನಡ ಪುಸ್ತಕದಲ್ಲಿ ನೀವು 2 ಪುಸ್ತಕಗಳನ್ನು ನೋಡ್ತೀರಲ್ವ, ಇದರಲ್ಲಿ ನೀವು ಆರಂಭದಲ್ಲಿ ನೀವು ಬ್ಲಾಕ್ 1 ಮತ್ತು 2ರಲ್ಲಿ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕಗಳಿದೆ. ಇದರಲ್ಲಿ ನಾನು ಈಗಾಗಲೇ ನಿಮಗೆ ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ, ಮುಖ್ಯವಾದ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಳ್ಳಿ ಎನ್ನುವಂಥದ್ದನ್ನು ಕೂಡ ನಿಮಗೆ ನಾನು ತಿಳಿಸಿದ್ದೆ. ಈ ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು ಕೂಡ ಬರ್ತದೆ. ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳು ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದ ಬರುವಂಥದ್ದು. ಸಂದರ್ಭ ಸ್ವಾರಸ್ಯ ಮತ್ತು ಸಂದರ್ಭ ಸಹಿತ ವಿವರಿಸಲಿಕ್ಕೆ, ಆಮೇಲೆ ಅರ್ಥಗಳು ಇರುವಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಕನ್ನಡದಲ್ಲಿ ಇದು ಪ್ರಥಮ BA ಮತ್ತು BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಆಗಿರುವಂಥದ್ದು. ಬ್ಲಾಕ್ 1 ಮತ್ತು 2 ಹೊಸಗನ್ನಡದ ಕವಿತೆ ಮತ್ತು ನಾಟಕ ಇರುವಂಥದ್ದು ನಿಮಗೆಲ್ಲ ಗೊತ್ತಿರುವಂಥದ್ದು. ಇನ್ನು ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಇದರಲ್ಲಿ ಕೂಡ ಹಾಗೆ ಮುಖ್ಯವಾದಂತಹ ಪ್ರಶ್ನೆಗಳನ್ನು ನಾನು ತಿಳಿಸಿದ್ದೆ. ಅದರ ವಿವರಣೆಯನ್ನು ಸಂಪೂರ್ಣವಾಗಿ ಇದರಲ್ಲಿ ಮೈಸೂರು ರುಮಾಲಿರ್ಬೋದು, ದಿವಾನಖಾನೆ ಅಂದ ಚಂದ, ನಿದ್ರಾಭ್ಯಾಸ, ನಮ್ಮ ಮನೆಯ ದೀಪ, ನನ್ನ ಟೋಪಿ ರುಚಿ, ಇವಿಷ್ಟು ಪ್ರಬಂಧವನ್ನು ನಾನು ಪ್ರತಿಯೊಂದು ಪ್ರಬಂಧವನ್ನು ವಿವರಣೆಯನ್ನು ಸಾರಾಂಶವನ್ನು ಕೊಟ್ಟಿದ್ದೇನೆ. ನೀವು ನನ್ನ ಹಳೆಯ ವಿಡಿಯೋವನ್ನು ನೋಡಿಕೊಳ್ಳಿ. ಪ್ಲೇಲಿಸ್ಟಲ್ಲಿ ಕೂಡ ಅದನ್ನು ಹಾಕಿದ್ದೇನೆ. ಅದು ಕನ್ನಡದ ಪ್ಲೇಲಿಸ್ಟಲ್ಲಿ ಅದು ಮೈಸೂರು ರುಮಾಲ್ ಇರ್ಬೋದು, ದಿವಾನಖಾನೆ ಅಂದ ಚೆಂದ, ಎಲ್ಲದರ ವಿವರಣೆ ಕೂಡ ಇದೆ. ಇದರ ಸಾರಾಂಶವನ್ನು ಸರಿಯಾಗಿ ಕೇಳಿಕೊಂಡ್ರೆ ಸಾಕು ನೀವು. ನಂತರ ನಿಮ್ಮದೇ ವಾಕ್ಯದಲ್ಲಿ, ಅಂದರೆ ನಿಮಗೆ ಏನೆಲ್ಲ ಅರ್ಥ ಆಗಿದೆ ಆ ಒಂದು ಪ್ರಬಂಧದ ಬಗ್ಗೆ ಅದನ್ನು ಬರಿತಾ ಹೋಗುವಂಥದ್ದು ಅಷ್ಟೇ. ಈ ಪ್ರಬಂಧ ಭಾಗದಿಂದ ಯಾವುದೇ ಅರ್ಥ ಆಗಲಿ ಸಂದರ್ಭ ಸ್ವಾರಸ್ಯ ಆಗಿ ಕೇಳುವುದೇ ಇಲ್ಲ. ಆದ ಕಾರಣ ನಾವು ಆ ಒಂದು ಕಥೆಯ ಅರ್ಥವನ್ನು ಸರಿಯಾಗಿ ತಿಳ್ಕೊಂಡ್ರೆ ಸಾಕು. ನಾವು ಈ ಕಥೆಯನ್ನು ನೀವು ಸರಿಯಾಗಿ ಕೇಳಿಕೊಂಡ್ರೆ ನಂತರ ನಿಮಗೆ ನಿಮ್ಮದೇ ಒಂದು ವಾಕ್ಯದಲ್ಲಿ, ಅಂದರೆ ನಿಮಗೆ ಏನೆಲ್ಲ ಅರ್ಥ ಆಗಿದೆ ಅದನ್ನು ನೀವು ಬರಿತಾ ಹೋಗುವಂಥದ್ದು ಅಷ್ಟೇ ಮಾಡಬೇಕಾದಂಥದ್ದು. ಈಗ ಮೈಸೂರು ರುಮಾಲು ಅಂತ ಹೇಳಿದ ಕೂಡಲೇ ಅದರೊಳಗೆ ಏನೆಲ್ಲ ವಿಚಾರಗಳು ಬರ್ತದೆ, ಮೈಸೂರಿಗೆ ಸಂಬಂಧಪಟ್ಟದ್ದು ಮತ್ತು ಪೇಟ, ತಲೆಗೆ ಸುತ್ತಿಕೊಳ್ಳುವಂಥ ಪೇಟದ ಬಗ್ಗೆ ಇರುವಂಥದ್ದು ಗೊತ್ತಿರಬೇಕು. ದಿವಾನಖಾನೆ ಅಂದ ಚಂದ ಹೇಳಿದ ಕೂಡಲೇ ಲೇಖಕರು ಅವರ ಮನೆಯ ಒಂದು ಚಾವಡಿಯ ಬಗ್ಗೆ ವಿವರಿಸುವಂಥದ್ದು. ನಿದ್ರಾಭ್ಯಾಸ, ಇಲ್ಲಿ ಕವಿ ಒಂದು ಹಗಲಿನಲ್ಲಿ ನಿದ್ದೆ ಮಾಡುವವರ ಬಗ್ಗೆ ಅವರು ಹೇಳುವಂತಹ ಮಾತುಗಳು. ನಮ್ಮ ಮನೆಯ ದೀಪ, ಅವರ ಮನೆ ಮಗಳಾದಂತಹ ಮನೆ ಮಗಳನ್ನ ಬಗ್ಗೆ, ರಮನ ಬಗ್ಗೆ ಹೇಳುವಂಥದ್ದು. ನನ್ನ ಟೋಪಿ, ಇಲ್ಲಿ ಲೇಖಕರು ಅಮೇರಿಕಕ್ಕೆ ಹೋದಂತಹ ಸಂದರ್ಭದಲ್ಲಿ ಅವರ ಟೋಪಿ ಎಷ್ಟು ಪ್ರಸಿದ್ಧವಾಗಿತ್ತು ಎನ್ನುವಂಥದ್ದು. ರುಚಿ, ಇಲ್ಲಿ ಲೇಖಕರಾದವರು ಸುನಂದ ಬೆಳಗಾಂಕರವರು ರುಚಿಯಲ್ಲಿ ತಮ್ಮ ಒಂದು ಧಾರವಾಡ, ತಮ್ಮ ಊರಾದಂತಹ ತಾವು ಹುಟ್ಟಿ ಬೆಳೆದಂತಹ ಊರಿನ ಬಗ್ಗೆ ವಿವರಿಸುವಂಥದ್ದು, ಅಲ್ಲಿನ ರುಚಿಯ ಬಗ್ಗೆ ಹೇಳುವಂಥದ್ದೆಲ್ಲ ನಾವಿಲ್ಲಿ ಕಾಣ್ಬೋದು. ಒಮ್ಮೆ ಈ ಒಂದು ಪ್ರತಿ ಒಂದು ಪ್ರಬಂಧದ ಸರಿಯಾದ ವಿವರಣೆಯನ್ನು ನೀವು ಒಮ್ಮೆ ಕೇಳಿಕೊಂಡ್ರೆ ಸಾಕು. ಸರಿಯಾಗಿ ಅರ್ಥ ಮಾಡಿಕೊಂಡು ಕೇಳ್ಕೊಳ್ಳಿ. ನಂತರ ನೀವು ಆ ಒಂದು ಪ್ರಬಂಧವನ್ನು ಅದೇ ರೀತಿ ಬರಿತಾ ಹೋದ್ರಾಯಿತು. ಒಮ್ಮೆ ಮೈಸೂರು ರುಮಾಲ್ನ ಪ್ರಬಂಧವನ್ನು, ಅದರಲ್ಲಿ ನಾನು ಹೇಳಿದಂತಹ ಸಾರಾಂಶವನ್ನು ಸರಿಯಾಗಿ ಕೇಳ್ಕೊಳ್ಳಿ. ನಂತರ ನಿಮಗೆ ನೀವೇ ಆ ಒಂದು ಪ್ರಬಂಧವನ್ನು ಹೇಳ್ಕೊಳ್ಳಿ. ಇವಾಗ ಒಮ್ಮೆ ನೀವು ನನ್ನ ವಿಡಿಯೋವನ್ನು ನೋಡಿ ಅದರ ಸಾರಾಂಶವನ್ನು ನೋಡಿದಾಗ, ಕೇಳಿದಾಗ, ಆ ನಂತರದಲ್ಲಿ ಕೇಳಿ ಮುಗ್ದ ನಂತರ ಒಮ್ಮೆ ನಿಮಗೆ ಏನೆಲ್ಲ ಅರ್ಥ ಆಗಿದೆ ಎನ್ನುವಂಥದ್ದು ನಿಮಗೆ ನೀವೇ ಆ ಒಂದು ಸಾರಾಂಶವನ್ನು ಹೇಳ್ಕೊಳ್ಳಿ. ಆವಾಗ ಅದು ನೆನಪಲ್ಲಿ ಇರಲಿಕ್ಕೆ ಸಹಾಯ ಆಗ್ತದೆ. ಇನ್ನು ಪ್ರಬಂಧ ಆಯಿತು. ಅದಾದ ನಂತರ ಆಡಳಿತ ಕನ್ನಡ ಭಾಗ. ಆಡಳಿತ ಕನ್ನಡದ ಭಾಗದಲ್ಲಿ ಕೂಡ ಹಾಗೆ ನಾನು ಅದರಲ್ಲಿ ಮುಖ್ಯವಾದಂತಹ ಪ್ರಶ್ನೆಗಳಿರುವಂಥದ್ದು, ಅದರಲ್ಲಿ ಯಾವುದು ಓದ್ಕೊಳ್ಬೇಕು ಎನ್ನುವಂಥದ್ದನ್ನೆಲ್ಲ ನಾನು ಹೇಳಿದ್ದೇನೆ. ಆದರೆ ಇವತ್ತಿನಿಂದ ಆರಂಭದಿಂದ ನಾವು ಎಲ್ಲವನ್ನು ಕೂಡ ನೋಡಿಕೊಂಡು ಹೋಗುವ. ಆಡಳಿತ ಕನ್ನಡದಲ್ಲಿ ಕೂಡ ಹಾಗೆ ಕೆಲವೊಂದು ಪ್ರಶ್ನೆಗಳು ಪದೇ ಪದೇ ಬರುವಂತಹ ಪ್ರಶ್ನೆಗಳು ರಿಪೀಟಾಗಿ ಕೇಳ್ತಾನೆ ಇರ್ತಾರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿರ್ಬೋದು. ಅದರಲ್ಲಿ ಕೆಲವೊಂದು ಪ್ರಶ್ನೆ ಅವರು ಪದೇ ಪದೇ, ಅಂದರೆ ಪ್ರತಿ ವರ್ಷ ಕೂಡ ಅದೇ ಪ್ರಶ್ನೆಯನ್ನು ಕೇಳುವಂಥದ್ದು. ಸ್ವಲ್ಪ ಬದಲಾವಣೆ ಅಂದರೆ 10 ಅಂಕಕ್ಕೆ ಮತ್ತು 5 ಅಂಕಕ್ಕೆ ಕೊಡುವಂತಹ ಒಂದು ಪ್ರಶ್ನೆಯನ್ನು ಸ್ವಲ್ಪ ಬದಲಾವಣೆಯನ್ನು ಮಾಡ್ತಾರೆ ಅಷ್ಟೇ. ಅದನ್ನೇ ಅವರು ಈ ಒಂದು ಆಡಳಿತ ಕನ್ನಡದ ಭಾಗದಿಂದ ಅವರು ಕೊಡುವಂತಹ ಪ್ರಶ್ನೆಗಳು ಅದನ್ನೇ ಅವರು ಪದೇ ಪದೇ ಕೊಡುವಂಥದ್ದು. ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ, ಆಡಳಿತ ಭಾಷೆಯ ಸ್ವರೂಪ, ಆಡಳಿತ ಭಾಷೆಯ ಲಕ್ಷಣ, ಈ ಮೂರರಲ್ಲಿ ಒಂದು ಪ್ರಶ್ನೆ ಅಂತೂ ಇದ್ದೇ ಇರ್ತದೆ. 100ಕ್ಕೆ 100% ನಾನು ಹೇಳ್ತಾ ಇದ್ದೇನೆ. ಇದು ಎಲ್ಲ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ನಿಮಗೆ ಅದರಲ್ಲಿ ಕಾಣ್ತದೆ. ಯಾವುದಾದ್ರೂ ಒಂದು ಪ್ರಶ್ನೆ ಇದರಲ್ಲಿ ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ ಏನು ಅಂತ ಪ್ರಶ್ನೆ ಇರ್ತದೆ, ಅಥವಾ ಆಡಳಿತ ಭಾಷೆಯ ಸ್ವರೂಪ, ಅಥವಾ ಆಡಳಿತ ಭಾಷೆಯ ಒಂದು ಲಕ್ಷಣ ಕೂಡ ಇರ್ತದೆ. ಕೋಮಲ ಅವರು ಬಂದಿದ್ದಾರೆ, ಹಾಯ್. ನೀವು ಬಿ.ಎ. ವಿದ್ಯಾರ್ಥಿಯಾಗಿದ್ದರೆ, ಪ್ರಥಮ ಬಿ.ಎ. ವಿದ್ಯಾರ್ಥಿಯಾಗಿದ್ದರೆ ನೀವು ನಿಮ್ಮ ಪುಸ್ತಕದಲ್ಲಿ ಈ ಮುಖ್ಯವಾದಂತಹ ಪಾಯಿಂಟ್ಸ್ಗಳನ್ನು ಗುರುತನ್ನು ಹಾಕ್ಕೊಳ್ಳಿ. ಇದುವರೆಗೆ ಓದಲಿಕ್ಕೆ ನೀವು ಆರಂಭ ಮಾಡಲಿಲ್ಲ ಅಂತಾದರೆ ಗುರುತನ್ನು ಹಾಕ್ಕೊಂಡು ತಯಾರಿಯನ್ನು ಆರಂಭಿಸುವ. ಒಂದು ವೇಳೆ ನೀವು ಈಗಾಗಲೇ ನಾನು ಮುಖ್ಯವಾದ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಂಡಿದ್ದೀರಿ ಅಂತಾದರೆ ಮುಂದಿನ ತಯಾರಿಯನ್ನು ಮಾಡಿಕೊಳ್ಳಿ. ಅಂದರೆ ಪದೇ ಪದೇ ಬರುವಂತಹ ಪ್ರಶ್ನೆಗಳನ್ನು ಓದ್ಕೊಳ್ಳಿ, ಅದರ ಪಾಯಿಂಟ್ಸ್ಗಳನ್ನು ನೋಡ್ಕೊಳ್ಳಿ. ಈಗ ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ ಅಥವಾ ಒಂದು ಆಡಳಿತ ಭಾಷೆಯ ಸ್ವರೂಪ ಇದೆಯಲ್ಲ, ಅದರಲ್ಲಿ ಪಾಯಿಂಟ್ಸ್ಗಳಿದೆ ನೋಡಿ. ಪುಟ ಸಂಖ್ಯೆ 92ರಲ್ಲಿ ನೋಡಿ, ಆಡಳಿತ ಕನ್ನಡದ ಸಾಮಾನ್ಯ ಸ್ವರೂಪ ಲಕ್ಷಣಗಳು, ಅದರಲ್ಲಿರುವಂಥದ್ದು ಏಕರೂಪತೆ, ಸ್ಪಷ್ಟತೆ, ಖಚಿತತೆ ಎನ್ನುವಂತಹ ಪಾಯಿಂಟ್ಸ್ಗಳಿರುವಂಥದ್ದು. ಈ ಪಾಯಿಂಟ್ಸ್ಗಳನ್ನು ನೀವು ಸರಿಯಾಗಿ ಕಲ್ತ್ಕೊಂಡ್ರೆ ಅದ ನಂತರ ಅದರೊಳಗಿರುವಂಥ ವಿಚಾರಗಳನ್ನು ಒಮ್ಮೆ ನೋಡ್ಕೊಳ್ಳಿ, ಏನಿದೆ ಏನು. ಈ ಒಂದು ಆಡಳಿತ ಅಂದರೆ ನಾವು ವ್ಯವಹಾರ ಅಂತ ಹೇಳ್ತೇವಲ್ಲ, ನಾವು ವ್ಯವಹಾರದಲ್ಲಿ ಕನ್ನಡವನ್ನು ಬಳಸಿದರೆ ಅದರಲ್ಲಿ ಏನೆಲ್ಲ ಸಹಾಯ ಆಗ್ತದೆ, ಅಥವಾ ಆಡಳಿತದಲ್ಲಿ ನಾವು ಸಾಮಾನ್ಯವಾಗಿ ಕನ್ನಡವನ್ನು ಬಳಸುವುದರಿಂದ ಅದರ ಲಕ್ಷಣಗಳೇನು ಎನ್ನುವಂಥದ್ದು. ಅದು ಏಕರೂಪತೆಯಿಂದ ಇರಬೇಕು, ಸ್ಪಷ್ಟತೆ ಇರಬೇಕು, ಖಚಿತವಾಗಿರಬೇಕು ಎನ್ನುವಂಥೆಲ್ಲ ಒಂದು ಉತ್ತರ ಅದರಲ್ಲಿ ಕಾಣ್ಬೋದು. ಹಾಗೆ ಅದರಲ್ಲಿ ಪಾಯಿಂಟ್ಸ್ ಕೂಡ ಕೊಟ್ಟಿದ್ದಾರೆ, ಆ ಪಾಯಿಂಟ್ಸ್ಗಳನ್ನೇ ಕಲ್ತರೆ ಸಾಕು. ಇನ್ನು ಕನ್ನಡದಲ್ಲಿ ಎರಡು ಪುಸ್ತಕಗಳನ್ನು ನೋಡಿದಾಗ ಏನಾಗ್ತದೆ ಅಂದರೆ ಟೆನ್ಷನ್ ಆಗ್ತದೆ, ಇವು ಇಷ್ಟನ್ನು ಹೇಗೆಪ್ಪ, ಎಂತ ಯಾವುದನ್ನು ಓದಬೇಕು ಎನ್ನುವಂತಹ ಒಂದು ಕನ್ಫ್ಯೂಷನ್ ಕೂಡ ಇರ್ತದೆ ನಮಗೆ. ಇನ್ನು ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ ಭಾಗದಲ್ಲಿ ಕೂಡ ಹಾಗೆ ತುಂಬಾ ಕವಿತೆಗಳಿರೋದ್ರಿಂದ ಯಾವುದನ್ನು ಓದುವಂಥದ್ದು ಎನ್ನುವಂಥದ್ದು ಕೂಡ ನಮಗೆ ಚಿಂತೆ ಆಗ್ತದೆ. ಮೊದಲಿಗೆ ಅಲ್ಲಿ ಬರುವಂಥದ್ದು ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದಲೇ ಅವರು ಕೊಡುವಂಥದ್ದು. ಪ್ರಶ್ನೆ ಪತ್ರಿಕೆಯನ್ನು, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿರಬಹುದು, ಅರ್ಥ ಕೂಡ ಅದರಿಂದ ಸಂದರ್ಭ ಸ್ವಾರಸ್ಯ. ನಂತರ ಬರುವಂಥದ್ದು ವಿಭಾಗ ಬಿಯಲ್ಲಿ ಕೂಡ ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದಲೇ ಕೊಡುವಂಥದ್ದು.
ಆರಂಭದಲ್ಲಿ ನೀವು ಓದಿ ಮುಗಿಸಬೇಕಾಗಿರುವಂಥದ್ದು ಪ್ರಬಂಧ ಮತ್ತು ಆಡಳಿತ ಕನ್ನಡ. ಪ್ರಬಂಧ ಮತ್ತು ಆಡಳಿತ ಕನ್ನಡವನ್ನು ನೀವು ಆರಂಭದಲ್ಲಿ ಓದಿ ಮುಗಿಸಬೇಕು. ಯಾಕಂದರೆ ಇದರ ಕಥೆಯನ್ನು ಸರಿಯಾಗಿ ಕೇಳಿಕೊಂಡ್ರೆ ಸಾಕು ನೀವು. ದಿವಾನಖಾನೆ ಅಂದ ಚಂದ ಇರ್ಬೋದು, ಆಡಳಿತ ಕನ್ನಡ ಬೆಳೆದು ಬಂದ ದಾರಿ, ಇದನ್ನೆಲ್ಲ, ನಮ್ಮ ಮನೆಯ ದೀಪ, ಲೇಖನ ಚಿಹ್ನೆಗಳು, ಈ ರೀತಿಯಾಗಿ ಕೆಲವೊಂದು ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಕಲಿತ್ರೆ ನಿಮಗೆ ಆ ಒಂದು ವಿಭಾಗ ಸಿಯನ್ನು ಸಂಪೂರ್ಣವಾಗಿ ಓದಿ ಮುಗಿಸ್ಲಿಕ್ಕೆ ಆಗ್ತದೆ, ಬೇಗ ಮುಗಿಸ್ಲಿಕ್ಕೆ ಆಗ್ತದೆ. ಅಂದರೆ ಒಂದು ವಾರದಲ್ಲಿ ನೀವು ಎಷ್ಟು ಸಮಯ, ಒಂದು ರಾತ್ರಿ ಒಂದೊಂದು ಗಂಟೆ ತಗೊಂಡ್ರೂ ಕೂಡ 2-3 ಗಂಟೆಗಳಲ್ಲಿ ಇದನ್ನೆಲ್ಲ ಕೂಡ ಓದಿ ಮುಗಿಸ್ಬೋದು. ಒಮ್ಮೆ ಅರ್ಥ ಮಾಡ್ಕೊಳ್ಬೇಕು, ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ 2-3 ಗಂಟೆಗಳಲ್ಲಿ ನಿಮಗೆ ಪ್ರಬಂಧ ಮತ್ತು ಆಡಳಿತ ಕನ್ನಡ ಭಾಗವನ್ನು ಮುಗಿಸ್ಕೊಳ್ಬೋದು. ಇನ್ನು ಬಂದರೆ ಹೊಸಗನ್ನಡದ ಕವಿತೆ ಮತ್ತು ನಾಟಕ, ಅದನ್ನು ಕೂಡ ಹಾಗೆ ಹೆಚ್ಚಿನ ಒಂದು ಕವಿತೆಗಳನ್ನು, ಆಮೇಲೆ ನಾಟಕವನ್ನು ಕೂಡ ನಾನು ಸಾರಾಂಶವನ್ನು ವಿವರಿಸಿದ್ದೇನೆ. ಇನ್ನು ಕೆಲವೊಂದನ್ನು ಕೂಡ ಸಾಧ್ಯ ಆದರೆ ಅವುಗಳನ್ನು ಕೂಡ ವಿವರಿಸ್ತಾ ಹೋಗ್ತೇನೆ ಸ್ನೇಹಿತರೆ. ಇವಿಷ್ಟು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಥದ್ದು. ಇನ್ನು ಕನ್ನಡ ಪರೀಕ್ಷೆ ಅಂತ ಬಂದಾಗ ನಾನು ಹೇಳುವಂಥದ್ದು, ತುಂಬ ಫಾಸ್ಟಾಗಿ ನೀವು ಈ ಪ್ರಶ್ನೆಗೆ ಉತ್ತರವನ್ನು ಬರಿತಾ ಹೋಗಬೇಕು, ಇಲ್ಲದಿದ್ದರೆ ಸಮಯ ಸಾಕಾಗೋದಿಲ್ಲ, ಹೆಚ್ಚಿನ ಪ್ರಶ್ನೆಗಳು ಕೂಡ ಬಾಕಿ ಆಗ್ತದೆ. ಆ ರೀತಿ ಆಗಬಾರ್ದು. ಸಂದರ್ಭ ಸ್ವಾರಸ್ಯ ಇರ್ಬೋದು ಅಥವಾ ಸಂದರ್ಭ ಸಹಿತಕ್ಕೆಲ್ಲ ನೀವು ಬೇಗ ಬೇಗ ಉತ್ತರವನ್ನು ಬರಿತಾ ಹೋಗಬೇಕು. ಈಗ 5 ಅಂಕಕ್ಕೆ 4 ಅಂಕಕ್ಕೆಲ್ಲ ಬರುವಂತಹ ಸಂದರ್ಭ ಸ್ವಾರಸ್ಯವನ್ನು ಅರ್ಧ ಪುಟದಷ್ಟು ಎಲ್ಲ ಬರಿತಾ ಬೇಗ ಅದನ್ನು ಮುಗಿಸಿಕೊಳ್ಬೇಕು, ಹೆಚ್ಚು ಸಮಯವನ್ನು ತಗೊಳ್ಬಾರ್ದು. ಅದಾದ ನಂತರ ನೀವು ಪ್ರಶ್ನೋತ್ತರಕ್ಕೆ ಬರೆಯುವಾಗ ತುಂಬಾ ಸಮಯ ಬೇಕಾಗ್ತದೆ ನಮಗೆ. ಅದರಿಂದ ನೀವು ಕನ್ನಡ ಪರೀಕ್ಷೆಯನ್ನು ಆದಷ್ಟು ಫಾಸ್ಟಾಗಿ ಬರಿತಾ ಹೋಗಬೇಕು, ಇಲ್ಲದ್ರೆ ನಮಗೆ ಸಮಯ ಸಾಕಾಗೋದಿಲ್ಲ. ಇದಾದ ನಂತರ ನಾವು ಬರುವಂತಹ ವಿಚಾರ ಇಂಗ್ಲಿಷ್. ಇಂಗ್ಲಿಷ್ ಬಂದಾಗ ತುಂಬ ಜನರಿಗೆ ಇಂಗ್ಲಿಷ್ ಕಷ್ಟ ಅಂತ ಇದ್ದಾಗ ನಾವೇನು ಮಾಡಬೇಕು ಅಂದರೆ ಈ ಇಂಗ್ಲಿಷ್ ವಿಷಯಕ್ಕೆ ಹೆಚ್ಚಿನ ತಯಾರಿಯನ್ನು ಮಾಡಿಕೊಳ್ಬೇಕು. ಹೆಚ್ಚಿನ ತಯಾರಿಯನ್ನು ಮಾಡಿಕೊಳ್ಳೋದು ಹೇಗೆ ಎನ್ನುವಂಥದ್ದಾದರೆ, ನಾನು ಯಾವ ರೀತಿ ಓದ್ತಾ ಇದ್ದೆ ಅಂದರೆ, ಎಲ್ಲ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಯಾವುದು ಇಂಪಾರ್ಟೆಂಟ್ ಅನ್ನೋ ಗುರುತನ್ನು ಹಾಕ್ಕೊಳ್ಳುವಂಥ ಕೆಲಸ ಮಾಡಿಕೊಳ್ಳುವಂಥದ್ದು ಫಸ್ಟಿಗೆ ನಾನು ಮಾಡ್ತಾ ಇರುವಂಥದ್ದು. ಅದಾದ ನಂತರ ನಾನೇನು ಮಾಡಿದ್ದು, ಪದ್ಯಕ್ಕೆ ಇರ್ಬೋದು, ಪಾಠಕ್ಕೆ ಇರ್ಬೋದು, ಸಾರಾಂಶವನ್ನು ಕಲಿತಾ ಇದ್ದೆ. ಸಂಪೂರ್ಣ ಇಂಗ್ಲೀಷಲ್ಲಿ ನಾನು ಮಾಡಿರುವಂತಹ ಕೆಲಸ ಅಂದರೆ, ನಾನು ಬೇರೆ ಯಾವ ಪ್ರಶ್ನೆಯನ್ನು ಕೂಡ ನೋಡ್ತಾ ಇರಲಿಲ್ಲ, ಏನು ಪ್ರಶ್ನೆ ಬರ್ತದೆ ಅಂತ ಕೂಡ ನೋಡ್ತಾ ಇರಲಿಲ್ಲ. ನಾನು ಓದ್ತಾ ಇದ್ದದ್ದು ಅಷ್ಟೆ. ಅಂದರೆ ಒಂದು ಕವಿತೆ ಅಥವಾ ಒಂದು ಪದ್ಯ ಭಾಗದಿಂದ ಅದರ ಸಾರಾಂಶವನ್ನು ಕಲಿತಾ ಇದ್ದೆ. ಸಂಪೂರ್ಣ ಸಾರಾಂಶವನ್ನು ಏನು ಮಾಡ್ತಾ ಇದ್ದೆ ಅಂದರೆ 2-3 ಬಾರಿ ಓದ್ತಾ ಇದ್ದೆ. ಆರಂಭದಲ್ಲಿ ಕನ್ನಡದಲ್ಲಿ ಅದಕ್ಕಿರುವಂತಹ ಅರ್ಥ, ಕನ್ನಡದ ಅದರ ಕಥೆಯನ್ನು ಕೇಳ್ತಾ ಇದ್ದೆ. ಕನ್ನಡದಲ್ಲಿ ಅದರ ಕಥೆಯನ್ನು ಕೇಳಿದ ನಂತರ ಇಂಗ್ಲೀಷ್ ಸಾರಾಂಶವನ್ನು ಬರೆಯುವಂಥದ್ದು. ಅದನ್ನು ಗೂಗಲಲ್ಲಿ ಹುಡುಕಿ ನಾನು ಇಂಪಾರ್ಟೆಂಟ್ ಆಗಿರುವಂತಹ ಪೊಯೆಟ್ರಿ, ಇಂಪಾರ್ಟೆಂಟ್ ಆಗಿರುವಂತಹ ಪಾಠಗಳು, ಅದಕ್ಕೆ ಏನು ಮಾಡಿದೆ, ಸಮ್ಮರಿಯನ್ನು ಬರಿತಾ ಹೋದೆ. ನೀವು ಇಂಟರ್ನೆಟ್ ಗೂಗಲಲ್ಲಿ ಸರ್ಚ್ ಮಾಡಿದಾಗ ನಮಗೆ ಅದರ ಸಮ್ಮರಿಗಳು, ಇಂಗ್ಲೀಷ್ ಸಮ್ಮರಿಗಳು ಅಂತ ಸಿಗ್ತದೆ. ನನಗೆ ಇದರ ಒಂದು ಪುಸ್ತಕದ ಗೈಡ್ ಯಾವ ಒಂದು ಅಂಗಡಿಯಲ್ಲಿ ಕೂಡ ಗೈಡ್ ಸಿಕ್ಕಲೇ ಇಲ್ಲ. ಅದಾದ ನಂತರ ನಾನು ಏನು ಮಾಡಿದೆ, ಒಬ್ಬರು ಕೂಡ ಹೇಳ್ಕೊಡ್ಲಿಕ್ಕೆ ಇಲ್ಲ ಅಂತಾದರೆ ನಾವು ಅದಕ್ಕೆ ಬೇಕಾದ ತಯಾರಿಯನ್ನು ಮಾಡ್ಕೊಳ್ತೇವೆ ಅಲ್ವಾ. ಏನಾದರೂ ಒಂದು ಪುಸ್ತಕಗಳು ಸಿಗ್ತದೆ, ನೋಟ್ಸ್ಗಳು ಸಿಗ್ತದೆ ಅಂತಾದರೆ ಸುಲಭದಲ್ಲಿ ನಾವು ಅದನ್ನು ಪಡ್ಕೊಳ್ತೇವೆ. ಆದರೆ ಇದಕ್ಕೆ ಗೈಡ್ ಆಗಲಿ, ಇದಕ್ಕೆ ಬೇಕಾದಂತಹ ಮೆಟೀರಿಯಲ್ಗಳಾಗಲಿ ಎಲ್ಲಿಯೂ ಕೂಡ ಸಿಗ್ತಾನೇ ಇರಲಿಲ್ಲ. ಆವಾಗ ನಾನು ಮಾಡಿರುವಂಥದ್ದು ಗೂಗಲಲ್ಲಿ ಸರ್ಚ್ ಮಾಡಿ ಅದರ ಇಂಗ್ಲೀಷ್ ಸಮ್ಮರಿಯನ್ನು ಬರ್ಕೊಂಡೆ. ಇಂಗ್ಲೀಷ್ ಸಮ್ಮರಿಯನ್ನು ಬರೆದ ನಂತರ ಅದನ್ನು 2-3 ಬಾರಿ ಓದ್ತಾ ಇದ್ದೆ. ಆರಂಭದಲ್ಲಿ ಓದಬೇಕಾದ್ರೂ ಏನು ಕೂಡ ಅರ್ಥ ಆಗ್ತಿರ್ಲಿಲ್ಲ, ಏನು ಅಂದರೆ ಏನು ಕೂಡ ಅರ್ಥ ಆಗ್ತಿರ್ಲಿಲ್ಲ. ಹೇಗಪ್ಪ ಇದನ್ನು ಓದುದು ಅಂತ 2-3 ಬಾರಿ ಓದ್ತಾ ಇದ್ದೆ. ಆದಷ್ಟು ಒಂದು ಪ್ಯಾರಾಗ್ರಾಫ್ ಮಾಡಿ ಅದೇ ರೀತಿಯಲ್ಲಿ ಓದ್ತಾ ಇದ್ದೆ. ಇಂಗ್ಲೀಷನ್ನು ನಾನು ಮೊದಲೇ ತಯಾರಿಯನ್ನು ಮಾಡಿ ಇಟ್ಕೊಳ್ತಾ ಇದ್ದೆ. ಇಂಗ್ಲೀಷ್ ಇರುವಂಥದ್ದು ಪ್ರಥಮ BAಗೆ ಮತ್ತು ದ್ವಿತೀಯ BAಗೆ ಮಾತ್ರ ಇರೋದ್ರಿಂದ, ಅದಾದ ನಂತರ ನಮಗೆ ತೃತೀಯ BAಯಲ್ಲಿ ಬಂದಾಗ ಇಂಗ್ಲೀಷ್ ಇಲ್ಲದ ಕಾರಣ ಅಷ್ಟೇನು ಚಿಂತೆ ಆಗೋದಿಲ್ಲ. ಇಂಗ್ಲೀಷ್ ಇರಬೇಕಾದ್ರೆ ಸ್ವಲ್ಪ ಅದೊಂದು ಕಷ್ಟದ ವಿಷಯ ಅಂತ ಇದ್ದಾಗ ನಾವೇನಾಗ್ತದೆ, ನಮಗೆ ಯಾವ ರೀತಿ ನಾವು ಪಾಸ್ ಮಾಡಿಕೊಳ್ಳೋದು, ಯಾವ ರೀತಿ ಅದನ್ನು ಓದ್ಕೊಳ್ಬೇಕು ಅನ್ನುವಂಥ ಚಿಂತೆ ಬರ್ತದೆ. ನೀವು ಮೊದಲು ಈ ತಯಾರಿಯನ್ನು ಮಾಡ್ಕೊಳ್ಬೇಕು. ಏನು ಮಾಡಬೇಕು, ಸಮ್ಮರಿಯನ್ನು ಬರೀರಿ. ಸಮ್ಮರಿಯನ್ನು, ಇಂಗ್ಲೀಷ್ ಸಮ್ಮರಿಯನ್ನು ಬರೀರಿ. ಕನ್ನಡ ಸಮ್ಮರಿಯನ್ನು ಒಂದು ಸೈಡಲ್ಲಿ ಸಣ್ಣಕ್ಕೆ ಬರೆದಿಟ್ಕೊಳ್ಳಿ. ನಿಮಗೆ ಆ ಕತೆ ನೆನಪಲ್ಲಿ ಇರಬೇಕು ಅಂತಾದರೆ ಕನ್ನಡದ ಸಮ್ಮರಿಯನ್ನು ಕೂಡ ಓದ್ಕೊಳ್ಬೇಕು. ಅದಾದ ನಂತರ ಇಂಗ್ಲೀಷ್ ಸಮ್ಮರಿಯನ್ನು 2-3 ಬಾರಿ ಓದ್ಕೊಳ್ಳುವಂಥದ್ದು. ನಂತರ ಒಂದು ರೀತಿಯ ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಳ್ಬೋದು ಅಥವಾ ಪ್ಯಾರಾಗ್ರಾಫ್ ಮಾಡಿ ಆದರೂ ಕೂಡ ಓದ್ಕೊಳ್ಬೋದು. ಅದನ್ನೇ ನಾನು ಬಾಯಿಪಾಠ ಮಾಡಿ ಆದರೂ ಆ ಸಮ್ಮರಿಯನ್ನು ಕಲಿತಾ ಇದ್ದೆ, ಸರಿಯಾಗಿ ಸಮ್ಮರಿಯನ್ನು ಕಲಿಯುವಂಥದ್ದು. ಇಷ್ಟೊಂದು ಕೆಲಸವನ್ನು ಮಾಡ್ತಾ ಇದ್ದೆ. ಪದ್ಯ ಭಾಗದಲ್ಲಿ ಕೂಡ ಹಾಗೆ ಮಾಡಿದೆ. ಪದ್ಯ ಭಾಗದಲ್ಲಿ ನಾನು ಓದಿರುವಂತಹ ಪದ್ಯಗಳು ಅಂದರೆ ಯೂನಿಟ್ 1ರಲ್ಲಿ 2 ಕೂಡ ಓದ್ಕೊಂಡಿದ್ದೆ. ಸಾಧಾರಣ ಪೊಯೆಟ್ರಿಯನ್ನು ಎಲ್ಲ 4 ಪೊಯೆಟ್ರಿಯನ್ನು ಕೂಡ, ಅಂದರೆ ಅದರಲ್ಲಿ ಎರಡೆರಡು ಪೊಯೆಟ್ರಿಯಾಗಿ 1 2 3 4 5 6 6 ಪದ್ಯದ ಸಮ್ಮರಿಯನ್ನು ಸರಿಯಾಗಿ ಕಲ್ತುಕೊಂಡಿದ್ದೆ. ಯಾಕಂದರೆ ಬರೀ ಪ್ರಶ್ನೋತ್ತರಗಳು ಮಾತ್ರ ಅದರಿಂದ ಬರುವುದಿಲ್ಲ, ಅದರಿಂದ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು ಕೂಡ ಬರ್ತದೆ. ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳು ಕೂಡ ಪೊಯೆಟ್ರಿಯ ಭಾಗದಿಂದ ಬರುವ ಕಾರಣ ನಾವೇನು ಮಾಡಬೇಕು ಅಂದರೆ 6 ಪದ್ಯದ ಸಮ್ಮರಿಯನ್ನು ಸರಿಯಾಗಿ ಕಲ್ತ್ಕೊಳ್ಬೇಕು. ಈ ಎಲ್ಲ ಪದ್ಯದ ಸಾರಾಂಶವನ್ನು ನಾನು ಪೋಸ್ಟಲ್ಲಿ ಹಾಕಿದ್ದೇನೆ, ಅದರ ಜೊತೆಗೆ ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ. ಅದರ ಜೊತೆಗೆ ನೀವು ಹಳೆಯ ವಿಡಿಯೋದಲ್ಲಿ ನೋಡಿದರೆ ಎಲ್ಲ ಪದ್ಯದ ಸಾರಾಂಶವನ್ನು, ಕನ್ನಡ ಸಾರಾಂಶವನ್ನು ಕೂಡ ನಾನು ನಿಮಗೆ ತಿಳಿಸಿದ್ದೇನೆ. ಅದರ ಜೊತೆಗೆ ಇಂಗ್ಲೀಷ್ನಲ್ಲಿರುವ ಸಮ್ಮರಿಯನ್ನು ಕೂಡ ಹಾಕಿದ್ದೇನೆ. ಹಳೆಯ ವಿಡಿಯೋವನ್ನೆಲ್ಲ ಚೆಕ್ ಮಾಡಿಕೊಳ್ಳಿ.
ಇದು ಈ ರೀತಿಯದ್ದು ಇದು. ಇನ್ನು ಈ ಇಂಗ್ಲೀಷ್ ಭಾಗದಲ್ಲಿ ಗ್ರಾಮರಿಗೆ ಏನು ಮಾಡಬೇಕು ಎನ್ನುವಂಥ ಚಿಂತೆ ಬರ್ತದೆ ನಮಗೆ. ಈ ಗ್ರಾಮರ್ ಭಾಗವನ್ನು ನೀವು ನೋಡಿದರೆ ಇದರಲ್ಲಿ ಏನು ಕೂಡ ಅರ್ಥ ಆಗುದಿಲ್ಲ. ಇದರಲ್ಲಿ ಏನು ಮಾಡೋದು? ನಾಟಕ ಭಾಗವನ್ನು ಓದಲೇಬೇಕು. ಗೈಡ್ ಇದೆಯಲ್ಲ, ಗೈಡ್ RK Narayana ಅವರ ಗೈಡನ್ನು ವೆರಿ ವೆರಿ ಇಂಪಾರ್ಟೆಂಟ್. ಆದ್ದರಿಂದ 3 ಪ್ರಶ್ನೆಗಳು ಕಂಪಲ್ಸರಿಯಾಗಿ ಅವರು ಕೇಳುವಂತಹ ಪ್ರಶ್ನೆ ಗೈಡಿಂದ. ಗೈಡನ್ನು ಸ್ಕಿಪ್ ಮಾಡಲೇಬಾರ್ದು. ಗೈಡಿನ ಸಮ್ಮರಿಯನ್ನು ಸರಿಯಾಗಿ ಕಲ್ತ್ಕೊಳ್ಳಿ. 3 ಪ್ರಶ್ನೆಗಳು ಕೇಳ್ತಾರೆ. ಆ 3 ಪ್ರಶ್ನೆಗೂ ಕೂಡ ನಿಮಗೆ ಏನು ಆ ಸಮ್ಮರಿ ಗೊತ್ತಿದೆ, ಈ ಒಂದು ಪಾಠದಲ್ಲಿರುವಂತಹ ಸಮ್ಮರಿ ನೀವೇನು ಕಲ್ತಿದ್ದೀರಾ ಅದನ್ನೇ ಬರೀರಿ, ಅದನ್ನೇ ಬರೀರಿ, ಏನು ಚಿಂತೆ ಮಾಡಬೇಡಿ. 3ರಿಂದ 4 ಪುಟದಷ್ಟು ಆಗುವ ತನಕ ಆ ಸಮ್ಮರಿಯನ್ನೇ ಬರಿತಾ ಹೋಗುವಂಥದ್ದು. ಬೇರೆ ಹೆಚ್ಚು ಚಿಂತೆ ಮಾಡಲೇಬಾರ್ದು. ಬೇರೆ ಚಿಂತೆ ಮಾಡ್ಕೊಂಡು ಹೋದರೆ ನಮಗೆ ಓದಿದ್ದು ಕೂಡ ನೆನಪಲ್ಲಿರುವುದಿಲ್ಲ ಸ್ನೇಹಿತರೆ. ತುಂಬ ಚಿಂತೆ ಮಾಡಿ ಓದುವಂಥದ್ದಿಲ್ಲ, ಚಿಂತೆ ಮಾಡಬಾರ್ದು, ಆರಾಮದಲ್ಲಿ ಓದ್ಕೊಳ್ಳಿ. ಯಾವುದೇ ಒಂದು ಪಾಠವನ್ನಾದರೂ ಕೂಡ ಆರಾಮದಲ್ಲಿ ಪಾಯಿಂಟ್ಸ್ಗಳನ್ನು ಕಲ್ತ್ಕೊಳ್ಳಿ. ಆಮೇಲೆ ನೀವು ಟೆನ್ಷನ್ ಮಾಡದೆ ಓದ್ಕೊಳ್ಬೇಕು. ನೀವು ಟೆನ್ಷನ್ ಮಾಡ್ಕೊಂಡು ಓದಿದರೆ ಏನಾಗ್ತದೆ ಅಂದರೆ ಓದಲಿಕ್ಕೆ ಮನಸ್ಸು ಬರುವುದಿಲ್ಲ. ಒಂದು ನಮಗೆ ಕಾನ್ಸಂಟ್ರೇಷನ್ ಸಿಗುವುದಿಲ್ಲ. ಓದಬೇಕಾದ್ರೆ ಪುಸ್ತಕವನ್ನು ಹಿಡ್ಕೊಳ್ತೇವೆ, ನಿದ್ದೆ ಬರ್ತದೆ, ಅಥವಾ ಓದಬೇಕಾದ್ರೆ ಏನು ಕೂಡ ತಲೆಗೆ ಕೂಡ ಹೋಗುವುದಿಲ್ಲ ಅಲ್ವಾ? ಇನ್ನು ನಾವು ಬೇರೆ ಬೇರೆ ಕೆಲಸಕ್ಕೆಲ್ಲ ಹೋಗ್ತಾ ಇರ್ತೇವೆ, ಹಗಲಿನಲ್ಲಿ ಬೆಳಿಗ್ಗೆಲ್ಲ ಬೇರೆ ಕೆಲಸವನ್ನು ಮಾಡ್ತಾ ಇರ್ತೇವೆ. ಅದರ ಜೊತೆಗೆ ಓದುವಂಥದ್ದು, ಪರೀಕ್ಷೆ ಅನ್ನುವಂಥದ್ದು ಅಂತಾದರೆ ತುಂಬಾ ನಮಗೆ ಸ್ಟ್ರೆಸ್ ಕೂಡ ಆಗ್ತಾ ಇರ್ತದಲ್ವ? ಅದನ್ನೆಲ್ಲ ಬದಿಗಿಟ್ಟು ಸ್ವಲ್ಪ ಸ್ವಲ್ಪ ಪ್ರತಿ ದಿವಸ 1 ಗಂಟೆಗಳ ಕಾಲ ಆದರೂ ಕೂಡ ಓದ್ತಾ ಇರಿ. ಆವಾಗ ಪರೀಕ್ಷೆ ಕೂಡ ಬರೀಲಿಕ್ಕೆ ಸಹಾಯ ಆಗ್ತದೆ. ಇನ್ನು ನಾವು ಓದು ಬಿಟ್ಟು ತುಂಬ ವರ್ಷ ಆದ ನಂತರ ಕೂಡ ಓದ್ತೇವೆ. ನಾವೀಗ ಯಾರೆಲ್ಲ KSOUನಲ್ಲಿ ವಿದ್ಯಾಭ್ಯಾಸಕ್ಕೆ ಪದವಿ ಸಿಗಬೇಕು ಅಂತ ನಾವು ಕಟ್ಟಿರ್ತೇವೆ. ಆದರೆ ನಮ್ಮ ವಿದ್ಯಾಭ್ಯಾಸದ ನಂತರ, PUCಯ ವಿದ್ಯಾಭ್ಯಾಸದ ನಂತರ ಎಷ್ಟೋ ಗ್ಯಾಪಿನ ನಂತರ ನಾವು ಈ KSOUನಲ್ಲಿ ದೂರ ಶಿಕ್ಷಣ ಮಾಡಬೇಕು. KSOU ಅಂತಲ್ಲ, ಬೇರೆ ಬೇರೆ ಯೂನಿವರ್ಸಿಟಿಯಲ್ಲಿ ಈಗ ನೀವು ಪದವಿಯನ್ನು ಪಡಿಬೇಕು ಅಂತ ನಾವು ಸೇರಿರ್ತೇವೆ ಅಲ್ವಾ? ಅದು ಎಷ್ಟೋ ವರ್ಷಗಳ ನಂತರ ನಾವು ಸೇರಿರ್ತೇವೆ. ಈಗ PUC ಆದ ನಂತರ ಎಷ್ಟೋ ಗ್ಯಾಪ್ ಆದ ನಂತರ ಪದವಿ ಪಡಿಬೇಕು, ನಮಗೂ ಕೂಡ ಒಂದು ಡಿಗ್ರಿ ಆಗಬೇಕು ಎನ್ನುವಂಥ ಒಂದು ಆಸೆ, ಕನಸು, ಇನ್ಯಾವುದೋ ಕಾರಣದಿಂದ ನಾವು ಡಿಗ್ರಿಗೆ ಕಟ್ತೇವೆ. ಆದರೆ ಅದಾದ ನಂತರ ಇರುವಂಥದ್ದು ಈ 3 ವರ್ಷಗಳು ನಾನು ಯಾವ ರೀತಿ ಪಾಸ್ ಮಾಡಿಕೊಳ್ಳುವಂಥದ್ದು, 3 ವರ್ಷದಲ್ಲಿ ನಾವು ಯಾವ ರೀತಿ ಓದ್ಕೊಳ್ಬೇಕು ಎನ್ನುವಂಥದ್ದು. ಈಗ ಹೈಸ್ಕೂಲಲ್ಲಾದರೆ ಅಥವಾ PUCಯಲ್ಲಿ ಆದರೆ ಅಲ್ಲಿ ನಮಗೆ ಟೀಚರ್ಸ್ ಇರ್ತಾರೆ, ಅವರು ನಮಗೆ ಬೇಕಾದಂಥ ನೋಟ್ಸ್ಗಳನ್ನು ಕೊಡ್ತಾರೆ, ಪಾಠಗಳನ್ನು ಮಾಡ್ತಾರೆ, ಅದನ್ನೆಲ್ಲ ನಾವು ತಿಳ್ಕೊಂಡು ನೋಟ್ಸ್ ಕೂಡ ಮಾಡ್ತೇವೆ, ಓದ್ತೇವೆ, ಹೌದಾ? ಆದರೆ ಯಾವಾಗ ನಾವು ದೂರ ಶಿಕ್ಷಣಕ್ಕೆ BA ಮಾಡ್ತೇವೆ ಅಥವಾ ದೂರ ಶಿಕ್ಷಣದಲ್ಲಿ ಇನ್ಯಾವುದೋ ಡಿಗ್ರಿಯನ್ನು ಮಾಡಲಿಕ್ಕೆ ಅಂತ ಸೇರಿರ್ತೇವೆ, ಆವಾಗ ನಮಗೆ ಟೀಚರ್ ಅಂತ ಇರೋದಿಲ್ಲ, ಅಥವಾ ನಮಗೆ ಹೇಳಿಕೊಡ್ಲಿಕ್ಕೆ ಯಾರೂ ಕೂಡ ಇರೋದಿಲ್ಲ. ನಾವೇ ನಮ್ಮ ಪ್ರಯತ್ನದಿಂದ ಓದ್ಕೊಳ್ಬೇಕು, ನಮ್ಮ ಪ್ರಯತ್ನದಿಂದಲೇ ಪರೀಕ್ಷೆಯನ್ನು ಬರಿಬೇಕು. ಇಲ್ಲಿ ಯಾರು ಕೂಡ ಸಹಾಯವನ್ನು ಮಾಡಲಿಕ್ಕೆ ಬರುವುದಿಲ್ಲ. ಪರೀಕ್ಷೆಗಳು ಬರ್ತದೆ, ನಾವು ಹೋಗಿ ಪರೀಕ್ಷೆಯನ್ನು ಬರಿಬೇಕು.
ಈ ದೂರ ಶಿಕ್ಷಣದಲ್ಲಿ ನಾವು ಪರೀಕ್ಷೆಗೆ ಕಟ್ಟಿದಾಗ ಪರೀಕ್ಷೆಗೆ ಹೋಗದಿದ್ದರೂ ಕೂಡ ಯಾರು ನಮ್ಮನ್ನು ಕೇಳುವವರಿಲ್ಲ, ಅಥವಾ ಪರೀಕ್ಷೆಯಲ್ಲಿ ನೀವು ಯಾವ ರೀತಿ ಓದಿದ್ದೀರಿ ಅಂತ ಯಾರು ಕೂಡ ಕೇಳುವವರಿಲ್ಲ. ನಾವೇ ನಮ್ಮ ಪ್ರಯತ್ನದಿಂದ ಓದ್ಕೊಳ್ಬೇಕು. ಎಲ್ಲ ತುಂಬ ಜನರಿಗೂ ಕೂಡ ಇದರಲ್ಲಿ ಈಗ ನಮಗೆ 90% ಜನರು ಕೂಡ ಹೇಗೆ ಅಂದರೆ, ಬೆಳಗಿನಲ್ಲಿ ಕೆಲಸಕ್ಕೆ ಹೋಗ್ತೇವೆ, ಬೇರೆ ಬೇರೆ ಕೆಲಸಗಳನ್ನು ಮಾಡ್ತೇವೆ. ಅದಾದ ನಂತರ ಮನೆ ಕೆಲಸಗಳು ಕೂಡ ಆಗಬೇಕು ಅದರ ಜೊತೆಗೆ. ಅದಾದ ನಂತರ ಇದನ್ನು ಓದ್ಕೊಳ್ಬೇಕು. ಪ್ರತಿಯೊಬ್ಬರು ಕೂಡ ಅದೇ ಒಂದು ಸ್ಟೇಜಲ್ಲಿ ಇರ್ತಾರೆ. ಪರೀಕ್ಷೆಗೆ ಬರೀಬೇಕಾದ್ರೆ ಯಾರಿಗೂ ಕೂಡ ಓದಿ ಆಗಿರೋದಿಲ್ಲ, ಅಥವಾ ಯಾವುದು ಕೂಡ ಕೆಲವೊಂದೆಲ್ಲ ಓದಿದ್ದು ಕೂಡ ನೆನಪಲ್ಲಿರೋದಿಲ್ಲ. ಮೊದಲೇ ಓದ್ತೇವೆ ಅಂದರೆ ಎಷ್ಟೋ ತಿಂಗಳಿನ ಮೊದಲೇ ನಾವು ತಯಾರಿಯನ್ನು ಮಾಡಿಕೊಂಡು ಓದಿದರೂ ಕೂಡ ಆ ಪರೀಕ್ಷೆಯ ದಿವಸ ನಮಗೆ ಎಷ್ಟೆಷ್ಟೋ ಮರೆತು ಹೋಗುವಂಥದ್ದು, ಅಥವಾ ಎಷ್ಟೋ ವಿಚಾರಗಳು ನಮಗೆ ಓದಿದ್ದೆಲ್ಲ ಮರ್ತೋಗುವಂತೆ ಆಗುವಂಥದ್ದು, ಟೆನ್ಷನ್ ಆಗುವಂಥದ್ದೆಲ್ಲ ಆಗ್ತದಲ್ವ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ಆರಾಮದಲ್ಲಿ ಏನು ಚಿಂತೆ ಬೇಡ, ಆದರೆ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರಿಬೇಕು, ಸ್ಕಿಪ್ ಮಾಡಬೇಡಿ. ಪರೀಕ್ಷೆ ಹಾಲಿಗೆ ಅಲ್ಲಿ ಕೂತ್ಕೊಂಡ ನಂತರ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ನಮಗೆ ಒಮ್ಮೆ ಟೆನ್ಷನ್ ಆಗೋದು ಸಹಜ. ಟೆನ್ಷನ್ ಆಗ್ತದೆ ಅದನ್ನು ನೋಡಬೇಕಾದ್ರೆ, ಅಯ್ಯೋ ಯಾವ ಪ್ರಶ್ನೆ ಬಂದಿದೆಪ್ಪ ಅಂತ ನಮಗೆ ಅನಿಸ್ತದೆ. ಆದರೆ ಚಿಂತೆ ಮಾಡಬೇಡಿ, ಯಾವುದಕ್ಕೂ ಕೂಡ ಟೆನ್ಷನ್ ಮಾಡದೆ ಆರಾಮದಲ್ಲಿ ಪ್ರಶ್ನೆಯನ್ನು ನೋಡಿ ಆ ಪ್ರಶ್ನೆಗೆ ಉತ್ತರವನ್ನು ಬರಿತಾ ಹೋಗಬೇಕಾಗ್ತದೆ. ನೀವು ಈ ಇಂಗ್ಲೀಷಿಗೆ ಬಂದಾಗ ಇಲ್ಲಿ ಗ್ರಾಮರ್ ಭಾಗವನ್ನು ಕೂಡ ಹೆಚ್ಚು ನೀವು ಟೆನ್ಷನ್ ಮಾಡುವಂತಹ ಅಗತ್ಯ ಇಲ್ಲ. ನೀವು ಅದನ್ನು ಯಾವುದೇ ರೀತಿಯ ಟೆನ್ಷನ್ ಮಾಡದೆ ಗ್ರಾಮರ್ ಭಾಗವನ್ನು ಅಷ್ಟೇನು ನೀವು ತಲೆ ಕೆಡಿಸ್ಕೊಳ್ಬೇಡಿ, ಕೆಲವೊಂದನ್ನು ಮಾತ್ರ ಓದ್ಕೊಳ್ಳಿ. ಯಾಕಂದರೆ ಗ್ರಾಮರ್ನಲ್ಲಿ ಅವರು ಇದೇ ಪ್ರಶ್ನೆಯನ್ನು ಕೊಡ್ತಾರೆ ಅಥವಾ ಅದೇ ಪ್ರಶ್ನೆಯನ್ನು ಕೊಡ್ತಾರೆ ಅಂತ ಯಾವತ್ತೂ ಹೇಳಲಿಕ್ಕಾಗೋದಿಲ್ಲ. ಅದು ಯಾವುದ್ಯಾವುದೋ ಕೊಡ್ತಾರೆ. ಆದರೆ ಈ ಟೆಕ್ಸ್ಟ್ ಬುಕ್ಕಲ್ಲಿರುವಂಥದ್ದನ್ನೇ ಅವರು ಕೊಡುವಂಥದ್ದು, ಹೊರಗಿನಿಂದ ಯಾವುದು ಕೊಡುವಂಥದ್ದಲ್ಲ. ಆದರೂ ಕೂಡ ಗ್ರಾಮರ್, ಕೆಲವೊಂದು ಗ್ರಾಮರನ್ನು ನೀವು ನೋಡ್ಕೊಳ್ಬೋದು. ಇನ್ನು ಪ್ಯಾಸೇಜ್ ಕೊಟ್ಟಿರ್ತಾರೆ, ಅದನ್ನು ನೀವು ನೋಡಿ ಪ್ರಶ್ನೆ ಉತ್ತರವನ್ನು ಬರಿಬೋದು. ಅದೇ ರೀತಿ ನೀವು ಅದು ಒಂದು ಪ್ರಬಂಧವನ್ನು ಕೊಡ್ತಾರೆ ಜನರಲ್ ಆಗಿ, ಅದೊಂದೆರಡು ಮೂರು ಜನರಲ್ ವಿಷಯವನ್ನು ಬರಿಬೋದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ತಿಳಿಸ್ಕೊಡ್ತೇನೆ. ಇದು ಇವಿಷ್ಟಾದರೆ ನಮಗೆ ಇಂಗ್ಲೀಷ್ನ ಬಗ್ಗೆ ಆಯಿತು. ಇನ್ನು ಅದಾದ ನಂತರ ಇತಿಹಾಸ, ಇತಿಹಾಸದಲ್ಲಿ ಕೂಡ ಹಾಗೆ ಮುಖ್ಯವಾದ ಪಾಯಿಂಟ್ಸ್ಗಳನ್ನು ಯಾವುದೆಲ್ಲ ಇದೆ ಎನ್ನುವಂಥದ್ದನ್ನು ಗುರುತನ್ನು ಹಾಕ್ಕೊಳ್ತಾ ಹೋಗಿ ಇತಿಹಾಸವನ್ನು ತಗೊಂಡವರು. ಅದಾದ ನಂತರ ರಾಜ್ಯಶಾಸ್ತ್ರ ಕೂಡ ಹಾಗೆ, ಅದರಲ್ಲಿ ಕೂಡ ಹಾಗೆ ತುಂಬ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳೇ ಬರೋದ್ರಿಂದ ನೀವು ಅದನ್ನೇ ಓದ್ಕೊಂಡ್ರಾಯಿತು. ಇನ್ನು ಸಮಾಜಶಾಸ್ತ್ರದಲ್ಲಿ ಕೂಡ ನೀವು ಮುಖ್ಯವಾದಂತಹ ಪಾಯಿಂಟ್ಸ್ಗಳನ್ನು ಗುರುತನ್ನು ಹಾಕಿ ಓದಲಿಕ್ಕೆ ಆರಂಭವನ್ನು ಮಾಡಿ ಸ್ನೇಹಿತರೆ.
ಹಾಗೆ ಇದರಲ್ಲಿ ಪ್ರಥಮ ಬಿ.ಎ. ಮತ್ತು ಬಿ.ಕಾಮ್ನವರಿಗೆ ಇರುವಂಥದ್ದು ಭಾರತ ಸಂವಿಧಾನ ಮತ್ತು ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನ. ಈ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾಕಂದರೆ ನೀವು ಪ್ರಥಮ ಬಿ.ಎಯಲ್ಲಿ ಈ ಸಂವಿಧಾನದ ಲಕ್ಷಣಗಳನ್ನೆಲ್ಲ ಓದ್ತೀರಲ್ವ, ದ್ವಿತೀಯ ಬಿ.ಎಯಲ್ಲಿ ಕೂಡ ಅದು ಬರ್ತದೆ, ತೃತೀಯ ಬಿ.ಎಯಲ್ಲೂ ಕೂಡ ಬರ್ತದೆ. ತೃತೀಯ ಬಿ.ಎಯಲ್ಲಿ ರಾಜ್ಯಶಾಸ್ತ್ರವನ್ನು ತಗೊಂಡವರಿಗೆ ಅದರಲ್ಲಿ ಒಂದು ವಿಷಯ ಕೋರ್ಸ್ 3ರಲ್ಲಿ ಸಂವಿಧಾನದ ಬಗ್ಗೆ ಸಂಪೂರ್ಣ ಇದೇ ಸಂವಿಧಾನವನ್ನು, ಇದೇ ಒಂದು ಸಂವಿಧಾನದಲ್ಲಿರುವಂತಹ ಪ್ರಶ್ನೆಗಳೇ ಅಲ್ಲಿ ಕೂಡ ಇರೋದ್ರಿಂದ ಇದನ್ನು ಓದ್ಕೊಂಡ್ರೆ ನಿಮಗೆ ಆವಾಗ ಓದುವಾಗ ಎಲ್ಲ ಕೂಡ ನೆನಪಾಗಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಇದೆಲ್ಲ ಕೂಡ ಪ್ರಥಮ ಬಿ.ಎ. ವಿದ್ಯಾರ್ಥಿಗಳು ಮಾಡಬೇಕಾಗಿರುವಂಥದ್ದು. ಮುಖ್ಯವಾದಂತಹ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಳ್ಳಿ. ಇವತ್ತಿಗೆ ಆರಂಭದಲ್ಲಿ ಏನು ಮಾಡಿ ಅಂದರೆ ಎಲ್ಲ ಪ್ರಶ್ನೆಗಳ ಗುರುತನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಯಾವ ಪ್ರಶ್ನೆಗಳು ಬೇಕು ಅಥವಾ ನಿಮಗೆ ಯಾವ ಟಾಪಿಕ್ ಬೇಕು ಅಂತ ನೀವು ಕಮೆಂಟ್ಸ್ ಮೂಲಕ ತಿಳಿಸಿದರೆ ನನಗೆ ಸಾಧ್ಯ ಆದರೆ ಖಂಡಿತವಾಗಿಯೂ ಕೂಡ ನಾನು ಅದನ್ನು ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ನಿಮಗೆ ಏನೆಲ್ಲ ಸಹಾಯ ಬೇಕು, ನನ್ನಿಂದ ಎಷ್ಟೆಲ್ಲ ಸಹಾಯ ಮಾಡಲಿಕ್ಕೆ ಸಾಧ್ಯವೋ ಅದನ್ನೆಲ್ಲ ಕೂಡ ನಾನು ನಿಮಗೆ ಮಾಡ್ತೇನೆ. ನೀವು ಈಗ ಪ್ರಥಮ ಬಿ.ಎಲ್ಲಿರುವಾಗ ನಿಮಗೆ ಇದೆಲ್ಲ ಕೂಡ ಯಾವ ರೀತಿ ಓದಬೇಕು ಎನ್ನುವಂತಹ ಟೆನ್ಷನ್ ಆಗುವಂಥದ್ದು ಸಹಜ. ಆದರೆ ಪುಸ್ತಕವನ್ನು ನೋಡಿಕೊಂಡು ಅದರ ಪಾಯಿಂಟ್ಸ್ಗಳನ್ನು ಮಾಡ್ತಾ ತಯಾರಿಯನ್ನು ಮಾಡ್ತಾ ಇರುವ ಆರಂಭದಲ್ಲಿ ಈಗ ಒಂದು 2 ತಿಂಗಳ ಕಾಲ ತಯಾರಿಗಳನ್ನು ಮಾಡಿಕೊಂಡು ನಂತರ ಸರಿಯಾಗಿ ಅದನ್ನು ಓದ್ತಾ ಹೋಗುವಂಥ ಕೆಲಸಗಳನ್ನು ಮಾಡಬೇಕು. ಇನ್ನು ಪರೀಕ್ಷೆಯ ವೇಳಾಪಟ್ಟಿ ಬಂದ ನಂತರ ಅದಕ್ಕೆ ಒಂದು ಟೈಮ್ ಅಂತ ಸೆಟ್ ಮಾಡಿಕೊಳ್ಬೇಕು, ಅಥವಾ ಯಾವ ರೀತಿ ಯಾವುದನ್ನು ಮೊದಲು ಓದಬೇಕು, ಯಾವುದನ್ನು ನಂತರ ಓದಬೇಕು ಎನ್ನುವಂತಹ ಒಂದು ತಯಾರಿಯನ್ನು ಮಾಡಿಕೊಳ್ಳೋದರ ಬಗ್ಗೆ ಕೂಡ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಇವತ್ತಿಗೆ ನಾವು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡುವ.